ಅವರು ಗೋವಿಂದವರು ಫುಲ್ಲು ದಾಡಿ ಗೀಡಿ ಎಲ್ಲ ಬಿಟ್ಕೊಂಡು ಮನೆಯಲ್ಲಿ ಸೋಲೋ ಆಗಿಬಿಟ್ಟಿದ್ರು. ಯಾಕೆಂದರೆ ಅವರ ಮಿಸ್ಸಸ್ನ ಅಷ್ಟು ಪ್ರೀತಿಸ್ತಿದ್ರು. ಆಮೇಲೆ ಅವರ ಅಟ್ಯಾಚ್ಮೆಂಟ್ ಆ ಥರ ಇತ್ತು. ಅಲ್ಲೇನಾಗೋಯ್ತು, ಜಗ್ಗೇಶ್ ಅವ್ರಿಗೆ ಯಾರೋ ಹೇಳಿದ್ರು ಈ ಥರ ಹಂಗೆ ಇದಾಗಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಆವಾಗ ಜಗ್ಗೇಶ್ ಅವರು ಅವ್ರ ಮನೆಗೆ ಹೋಗಿ ಅವ್ರನ್ನ ನೀವು ಯೋಚನೆ ಮಾಡಿಬಿಡಿ ಸರ್, ಒಂದು ಸಿನಿಮಾ ಮಾಡೋಣ, ಒಂಚೂರು ಆಚೆಗೆ ಬರ್ರಿ, ಓಡಾಡ್ರಿ, ಇದೆಲ್ಲ ಒಂಚೂರು ಮರೆಯುತ್ತೆ, ಮರೀಲೇಬೇಕು, ಯಾಕಂದರೆ ಎಷ್ಟು ದಿವಸ ಅಂತ ಇದನ್ನು ಯೋಚನೆ ಮಾಡ್ತಾ ಕೂತ್ಕೊತೀರ ಹಾಗೆ ಹೀಗೆ ಅಂತೆಲ್ಲ ಅವ್ರು ಹೇಳಿ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರು. ಅದೇ ನಮ್ಮ ಇವರು ಯಾರು ವಾಸು, ನಾನು ಫೋಟೋಗ್ರಾಫರು, ನಾವೇ ಎಲ್ಲ ನೋಡಿಕೊಂಡು ಸಿನಿಮಾ ಜಗ್ಗೇಶ್ ಅವರೇ ಎಲ್ಲ ಪೂರ್ತಿ ಚೂರು ನೋಡ್ಕೊಂಡು ಮಾಡಿದ್ದು. ಹಂಗೆ ಈ ಥರ ಒಬ್ಬ ಎಲ್ಲೋ ಒಂದು ಕಡೆ ಜಗ್ಗೇಶ್ಗೆ ಸಾರಾಗೊಂದು ಅಟ್ಯಾಚ್ಮೆಂಟ್ ಇತ್ತು. ಅದರಿಂದ ಅವ್ರು ಆ ಟೈಮಲ್ಲಿ ಅವ್ರಿಗೆ ಬಂದು ಅವ್ರನ್ನ ಬೆಳಕಿಗೆ ತೊಗೊಂಬಂದು ಏನೋ ಮಾಡಿದರು. ಇದು ಏನಾಗುತ್ತೆ ಅಂದರೆ, ಒಬ್ಬ ಮನುಷ್ಯನಿಗೆ ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಕೂಡ, ಸಣ್ಣವರಾದರೂ ಕೂಡ, ಒಬ್ಬ ನಮಗೆ ಸಹಾಯ ಮಾಡಿದಂಥ ಹೆಲ್ಪ್ ಆದಂಥ ವ್ಯಕ್ತಿನ ನೆನೆಸ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಈಗ ಕಷ್ಟ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಭಗವಂತ ಅಂತೀವಿ, ದೇವ್ರ ನೆನೆಸ್ಕೊತೀವಿ ಕಷ್ಟ ಅಂದ ತಕ್ಷಣ. ನೀನು ಅದೇ ಒಂಚೂರು ಖುಷಿಯಾದಾಗ ಯಾಕೆ ನೀನು ದೇವ್ರ ನೆನೆಸ್ಕೊಳ್ಳೋದಿಲ್ಲ, ಮರ್ತೋಗ್ಬಿಟ್ಟಿರ್ತೀಯ. ಇದೇ ಇದು ಏನು ಸ್ನೇಹಿತನ ಮತ್ತು ಸಹಾಯಕ ಆದವನ್ನ ಮರೆಯೋದು. ಅದೇ ಒಂಚೂರು ಆ ಕಷ್ಟ ಆಯಿತು ಅಂತ ಹೇಳುತ್ತಿಟ್ಕೋ, ಎಲ್ಲ ಥರದಲ್ಲೂ ನೆನೆಸ್ಕೊತೀವಿ. ಅವನು ನಮ್ಮ ಹತ್ರ ಚೆನ್ನಾಗಿದ್ರೆ ಹಿಂಗಾಗಿರೋದು, ಅವನು ಹಿಂಗಿದ್ದಿದ್ರೆ ಹಿಂಗಾಗಿರೋದು, ಅವನ ಜೊತೆ ನಾನು ಚೆನ್ನಾಗಿದ್ರೆ ಹಿಂಗಾಗಿರೋದು, ಏನು ಎಲ್ಲ ಥರದಲ್ಲೂ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಅದನ್ನು ಯಾರೂ ತಿಳ್ಕೊಳ್ಳೋದಿಲ್ಲ. ತಿಳ್ಕೊಳ್ದಲೇ ಏನೇನೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಕಿತ್ತಾಡ್ಬಿಟ್ಟು ಬೇರೆ ಬೇರೆ ಆಗ್ತಾರೆ. ಅದೇ ಈಗ ನಾನು ಹೇಳಿದ್ನಲ್ಲ, ಒಂದು ಕಾಂಬಿನೇಷನ್, ಒಂದು ಡೈರೆಕ್ಟ್ರಾಗಲಿ, ಮ್ಯೂಸಿಕ್ ಡೈರೆಕ್ಟ್ರಾಗಲಿ, ಕ್ಯಾಮ್ರಾಮ್ಯಾನು ಡೈರೆಕ್ಟ್ರಾಗಲಿ, ಕಾಂಬಿನೇಷನ್ ಇದೆಯಲ್ಲ, ಅದು ಯಾವತ್ತೂ ಬಿಡಬಾರ್ದು. ಒಂದು ಸಕ್ಸಸ್ ಅಂದಮೇಲೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರಬೇಕು. ಫೇಲ್ ಆಗೋವರೆಗೂ ಮುಂದೆ ನುಗ್ತಾ ಇರಬೇಕು. ಆವಾಗಲೇ ಅದಕ್ಕೆ ಒಂದು ಅರ್ಥ ಸಿಗೋದು. ಈ ಯಾವಾಗ ಒಂದು ಹಿಟ್ಟಾದ ತಕ್ಷಣ ಕಾಂಬಿನೇಷನ್ ಬಿಟ್ಬಿಟ್ಟು ಬೇರೆ ಹೋಗ್ಬಿಟ್ರೆ ತಪ್ಪಾಗುತ್ತೆ. ಅದು ಒಂದು ಏನಂತ ಹೇಳಿದ್ರೆ, ಇದಕ್ಕೆ ಒಂದು ನನಗೆ ತಿಳಿದಂಗೆ, ಈಗ ನಾನು ಯಾರನ್ನೋ ಒಬ್ಬರನ್ನ ಹೆಸರಿಡ್ದು ಕರಿತಾ ಇರ್ತೀನಿ, ನೀನು ಇನ್ನೂ ಟಾಪ್ ಆಗಿರೋದಿಲ್ಲ. ಇವಾಗ ನಾನು ನಿನಗೆ ಟಾಪ್ ಆಗಿಲ್ಲ, ಏನೂ ಆಗಿಲ್ಲ, ನಾನು ಹೆಸರಿಡ್ದೇ ಕರಿಬೇಕು, ನೀನು ನನ್ನ ಹೆಸರಿಡ್ದೇ ಕರಿತೀಯ. ನೀನು ಒಂದು ರೇಂಜಿಗೆ ಹೋದ ತಕ್ಷಣ ನನ್ನನ್ನು ಬಿಟ್ಬಿಡ್ತೀಯ. ಯಾಕೆ ಬಿಡ್ತೀಯ ಅಂತ ಹೇಳಿದ್ರೆ, ಎಲ್ಲಿ ನನ್ನ ಹೆಸರಿಡ್ದು ಕರಿತಾನೋ ಅನ್ನೋದೊಂದು ಉದಾಹರಣೆ ಎದಿಟ್ಕೊಂಡು ಬಿಡ್ತಾ ಹೋಗ್ತಾರೆ.
ಬಿಡ್ತಾ ಹೋಗ್ತಾ ಇದೆ. ಈಗ ಅದೇ ವಿಷಯನ ನಾವು ಏನು ಇದಿದೆಯೋ ನೋಡಮ್ಮ, ನಾನು ಲೊಕೇಶನಲ್ಲಿ ನಾನು ಒಂಚೂರು ಈಗ ಆ ರೇಂಜಲ್ಲಿದ್ದೀನಿ, ನನ್ನ ಹೆಸರಿಡ್ದು ಕರಿಬೇಡ, ಸಾರ್ ಅಂತ ಹೇಳೋ, ಇಲ್ಲಾಂದರೆ ರೀ ಅಂತ ಹೇಳು ಅಂತ ನಾನು ಅವರೇ ಬಾಯಿ ಬಿಟ್ಟು ಹೇಳ್ಬಿಟ್ರೆ ಈ ಸಮಸ್ಯೆ ಇರೋದಿಲ್ಲ. ಇದೇನಾಗ್ಬಿಡುತ್ತೆ, ಈಗೋ ಇದನ್ನು ತೊಗೊಂಬಿಡ್ತಾರೆ ಅವ್ರು. ಯಾವಾಗ ಅವನ್ನ ಹೆಸರು ಹಿಡ್ದು ಕರಿತಾನೆ ಕಣೋ, ಅವ್ನು ಬೇಡ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಈ ಗಾಂಧಿನಗರ ಅಂದಮೇಲೆ ಒಂದು ಸಣ್ಣ ವಿಷಯ ಆದರೂ ಕೂಡ ಆಚೆ ಹೋಗುತ್ತೆ.
ಯಾರಿದ್ದಾರೆ, ಯಾರ ಬಗ್ಗೆ ಹೇಳ್ತಿರೋದು?
ಇಲ್ಲಿ ನಡೀತದೆ, ಈ ಥರದ್ದೆಲ್ಲ ನಡೆದೋಗುತ್ತೆ. ಅದಕ್ಕೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಇವನ್ನೆಲ್ಲ ದೊಡ್ಡ ವಿಷಯ ಅಂತ ತಿಳ್ಕೊಂಡು ಹಾಳಾಗೋಗ್ಬಾರ್ದು. ಕಾಂಬಿನೇಷನ್ ಹೋಗ್ತಾ ಇದೆ ಅಂದರೆ ಹೋಗ್ತಾ ಇರ್ರಿ, ಬಿಡಲೇಬೇಡ್ರಿ ಯಾವುದೇ ಕಾರಣಕ್ಕೂ. ಅದೇ ಕೆ ವಿ ರಾಜು ಮಾಡಿದ್ದು ಒಂದು ತಪ್ಪು. ಕಾಂಬಿನೇಷನ್ ಸಿನಿಮಾ ಮಾಡ್ತಾಯಿದ್ದು ಎಲ್ಲ ಸೂಪರ್ ಹಿಟ್, ಎಲ್ಲ super hit, silver jubilee 100 days ಈ ಥರ. ನನ್ನ ಬಿಟ್ಟರು ಅಂದರೆ ನಾನು ನಮ್ಮ ಜಂಬ ಅನ್ನಿಸುತ್ತೆ ಇದು, ನನ್ನ ಬಿಟ್ಟರು ಅದಕ್ಕೆ ಅವ್ರು ಫೇಲ್ ಆದರು ಅಂತ ಅಲ್ಲ. ಒಂದು ಕಾಂಬಿನೇಷನ್ ಬ್ರೇಕ್ ಆಗ್ಬಿಟ್ರೆ ಬ್ರೇಕ್ ಆದಂಗೆ, ಆ ಬ್ರೇಕ್ ಆಗಬಾರ್ದು. ಈಗ ಜೋಡೆತ್ತುಗಳು ಹೋಗ್ತಾ ಇರ್ತವೆ, ಅವೆರಡಕ್ಕೂ ಗೊತ್ತಿರುತ್ತೆ ನಾನು ಲೆಫ್ಟು ನೀನು ರೈಟು ಅಂತೇಳಿ. ಅದೇ ಒಂದು ಎತ್ತು ಹೋದ್ಮೇಲೆ ಇನ್ನೊಂದು ಎತ್ತು ತರ್ತಿ ಅಂತ ಹೇಳಿದ್ರೆ ಅಡ್ಜಸ್ಟ್ ಆಗೋದೇ ಕಷ್ಟ, ನೆಟ್ಟಿಗೆ ಹೋಗೋದೇ ಇಲ್ಲ. ಒದ್ದಾಡಬೇಕು, ಫೇಲ್ ಆಗಬೇಕು, ಸಕ್ಸಸ್ ಆಗಬೇಕು, ಇದು ಮಾಡಬೇಕು. ಇದು ನಾನು ತುಂಬ ಕಲ್ತಿರೋದು, ಎಲ್ಲ ಕಲಿತು ನೋಡಿ ಮಾಡಿ ಎಲ್ಲ ಥರದಲ್ಲೂ ಅನುಭವಿಸ್ಬಿಟ್ಟು ಇದನ್ನು ಹೇಳಿರೋದು. ಈಗ ನಮ್ಮಲ್ಲೇ ತೊಗೊಳ್ರಿ, ದೊರೆ ಭಗವಾನ್ ಇದ್ದರು, ದೊರೆಯವ್ರು ಹೋದ್ಮೇಲೆ ಭಗವಾನ್ ಅವರು ಸಿನಿಮಾ ಮಾಡಿದ್ರು, ಫೇಲ್ಯೂರ್ ಆಗೋಯ್ತು, ಏನೂ ಸಕ್ಸಸ್ ಇಲ್ಲ. ಆ ಥರ ಸಲೀಂ ಜಾವೇದ್ ಇದ್ದರು, ಅದರಲ್ಲಿ ಒಬ್ಬರು ಹೋದರು, ಒಂದು ಸಕ್ಸಸ್ ಆಗಲಿಲ್ಲ, ಒಂದು ಫೇಲ್ಯೂರ್ ಆಗೋಯ್ತು. ಈ ರಾಜನ್ ನಾಗೇಂದ್ರ ಅವರು ಈಗಲೂ ಒಟ್ಟಿಗೆ ಇದ್ದಾರೆ ಅಂದರೆ ಅವ್ರು ಸತ್ತೋದ್ಮೇಲೆ ಇವರು ಒಬ್ಬರು ಆದರೂ ಸಕ್ಸಸ್ ಆಗಲಿಲ್ಲ, ಆಗೋದಿಲ್ಲ ಅದು. ಅದೊಂಥರ ಕಾಂಬಿನೇಷನ್ ಹೆಂಗೆ ಅಂತ ಹೇಳಿದ್ರೆ, ಯಾವುದೇ ವಿಷಯ ತೊಗೊಂಡ್ರು ಕೂಡ, ಚರ್ಚೆ ಆದರೂ ಕೂಡ, ಗಲಾಟೆ ಆದರೂ ಕೂಡ ಒಂದು ಕಾಂಬಿನೇಷನ್ ಹೋಗ್ತಾ ಇರ್ತದೆ ಜೊತೆಯಲ್ಲಿ ಕೂಡ್ಕೊಂಡು. ಯಾವಾಗ ಕೂಡೋದಿಲ್ವೋ ಎತ್ತೇರಿಗೆ ಎಳಿತದೆ, ನೀರು ಎಮ್ಮೆ ಕೆರೆಗೆ ಎಳಿತದೆ, ಈ ಥರನೇ ಆಗೋದು, ಬೇರೆ ಏನೂ ಆಗೋದಿಲ್ಲ. ಒಂದು ನಾವು ಮನುಷ್ಯರಾದ ಮೇಲೆ ನಮಗೆ ತಿಳುವಳಿಕೆ ಇದೆ, ನೀನು ತುಂಬ ಕಷ್ಟ ಆಗಿ ತಲೆ ಬಗ್ಗಿಸಿ ಮಂಡಿ ಊರ ಅಂತ ಇದಕ್ಕೆ ಹೋಗ್ಬೇಡ, ಅಂತ ಇದಕ್ಕೆ ತಲೆ ತಗ್ಗಿಸ್ಬೇಡ. ಒಬ್ಬ ಮನುಷ್ಯನಿಗೆ ಹುಟ್ಟಿದ ಮೇಲೆ ಹುಲ್ ಮೇಯ್ಸೋದಿಲ್ಲ ದೇವರು, ಅನ್ನ ಇಟ್ಟೇ ಇರ್ತಾನೆ. ಈಗ ನೀನು ಟಾಪಾಗಿರ್ತೀಯ, ಹೋಗಿ ಕೂಲಿ ಕೆಲಸ ಮಾಡು ಅಂದರೆ ನಿನಗೊಂಥರ ಬೇಜಾರಾಗುತ್ತೆ. ಬಟ್ ಮಂಡಿ ಊರೋದಕ್ಕಿಂತ ಬೆಟ್ರಾ ಕೂಲಿ ಕೆಲಸ? ಒಂದೊತ್ತು ಕೂಲಿ ಒತ್ಬಿಟ್ರೆ ನೀನು ಇಡೀ ದಿವಸ ಊಟ ಸಿಗುತ್ತಪ್ಪ.
ಮಾಡು. ಯಾಕೆ ಮಂಡಿ ಊರ್ತೀಯಾ? ಯಾಕೆ ಅವ್ರಿಗೆ ಗುಲಾಮ್ರಾಗ್ತೀಯಾ? ಯಾಕೆ ತಲೆ ತಗ್ಗಿಸ್ತೀಯಾ? ತಪ್ಪು ಮಾಡಿಲ್ಲ, ಇದು ಮಾಡಿಲ್ಲ, ಅವರು ಇದಕ್ಕೆ ನಮ್ಮನ್ನು ಬಿಟ್ಬಿಟ್ಟಿರ್ತಾರೆ, ಅದು ಆಗುತ್ತೆ ಬಿಡ್ರಿ. ಯಾವತ್ತಾದರೂ ಸರಿಯೇ ಒಂದಲ್ಲ ಒಂದು ದಿವಸ ನೋಡು, ಮನುಷ್ಯ ಹುಟ್ಟೋ ವಿಷಯ ಗೊತ್ತಿರೋದಿಲ್ವಂತೆ, ಸಾಯೋ ವಿಷಯ ಅಂತ ಗ್ಯಾರಂಟಿ ಗೊತ್ತಿರುತ್ತೆ. ಸಾಯೋ ವಿಷಯ ಮಾತ್ರ ಗ್ಯಾರಂಟಿ ಗೊತ್ತು, ನಾನು ಒಂದು ದಿವಸ ಮಣ್ಣಲ್ಲಿ ಮಣ್ಣಾಕ್ತೀನಿ ಅಂತೇಳಿ. ಅಷ್ಟು ಗೊತ್ತಿದ ಮೇಲೆ ಯಾಕೆ ಇವೆಲ್ಲ ಮಧ್ಯದಲ್ಲಿ? ಯಾವುದಕ್ಕೂ ಕಂಡಮ್ಮಾಗಿ ತಲೆ ತಗ್ಸೋ ವಿಷಯ ಇದೆಯಲ್ಲ, ಅದು ಮಾಡೋಕ್ಕೆ ಹೋಗ್ಬಾರ್ದು. ತಲೆ ಎತ್ಕೊಂಡು ನಡಿಯಯ್ಯ, ನೀನು ಮಾಡೋ ಕೆಲಸನ ಯಾಕೆ? ಈಗ ಎಲ್ಲೋ ಒಂದು ಕಡೆ ಕೆಲಸ ಕರೀತಾರೆ ಅಂತ ಇಟ್ಕೋ, ಕೆಲಸ ಕರೀತಾ ಇದ್ದಾಗ ನಿನ್ನ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಇವನಿಗೇನು ಕೆಲಸ ಇಲ್ಲ, ಈಗ ಒಂಚೂರು ಅಟ್ಲೀಸ್ಟ್ ಕಡಿಮೆಗೆ ಬರ್ತಾನೆ ಅಂತ ಕರೀತಾರೆ. ನಿನ್ನ ಕೆಲಸದ ಬಗ್ಗೆನೇ ಅವ್ರಿಗೆ ಗೊತ್ತಿರುತ್ತೆ. ಏನಂದರೆ ರೇಟ್ ಇದರಲ್ಲಿ ಇದಾಗಿರುತ್ತೆ, ಆ ಟೈಮಲ್ಲಿ ಕರೆದಿರೋದಿಲ್ಲ. ಇವಾಗ ನಿನ್ನ ಕೆಲಸದ ಬಗ್ಗೆ ಗೊತ್ತಿರುತ್ತೆ, ಬಟ್ ರೇಟ್ ಇರೋದಿಲ್ಲ. ಆದರೂ ಪರವಾಗಿಲ್ಲ, ಹೋಗಿ ಕೆಲಸ ಮಾಡು, ಅಲ್ಲಿಂದ ಪಿಕಪ್ ಆಗು. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಶಿವಾಜಿ, ಇದು ಜೆಮಿನಿ ಗಣೇಶನ್ ಅಂತೇಳಿ ಈ ರೇಖಾ ಅವ್ರ ಫಾದರು, ಅವರು ಮದ್ರಾಸ್ ಬ್ಯುಸಿಯೆಸ್ಟ್ ಆರ್ಟಿಸ್ಟು. ಗಾಂಚಲಿ ಮಾಡಿದ್ರು, ಯಾರು ಹಾಕ್ಕೊಳ್ದಂಗೆ ಫ್ಲಾಪ್ ಆಗ್ಬಿಟ್ರು. ಏನು ಮಾಡಿದ್ರು, ಇಮ್ಮಿಡಿಯೇಟಾಗಿ ನಾನು ಹೋದರೆ ನನ್ನನ್ನು ಕಂಡಮ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೋ ಇಲ್ಲೋ ಅದು ಇದು ಏನೇನೋ ಮಾಡಿ ಜೀವನ ಮಾಡಿಕೊಂಡು ಒಂದು 3 ವರ್ಷ ಕಾಲ ಕಳೆದ್ರಂತೆ. 3 ವರ್ಷ ಆದಮೇಲೆ ಮಿರರ್ ಮುಂದೆ ನಿಂತ್ಕೊಂಡ್ರಂತೆ, ಮೇಕಪ್ ಕಿಟ್ ಓಪನ್ ಮಾಡಿದ್ರಂತೆ, ಮೇಕಪ್ ಹಾಕ್ಕೊಂಡ್ರಂತೆ, ಲೈಟಾಗಿ ಮೇಕಪ್ ಹಾಕ್ಕೊಂಡು ಹೋದ್ರಂತೆ. ಹೋದರೆ ಪಕ್ಕದಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತಂತೆ. ಅದಕ್ಕೂ ಶೂಟಿಂಗ್ನವ್ರಿಗೂ ಇವ್ರಿಗೂ ಸಂಬಂಧ ಇಲ್ಲ. ಹೋದ್ರಂತೆ, ಶಿವಾಜಿ ಗಣೇಶ ಇವರು MG gemini ಗಣೇಶನ್ ಬಂದ್ರಲ್ಲ ಅಂತೇಳಿ ಎಲ್ಲರೂ ಸಟ್ನವರೆಲ್ಲ, ಈಗ ನನಗೆ ನೀವು ಗೊತ್ತಿಲ್ಲದೆ ಆದರೂ ನಿನಗೆ ನಾವು ಗೊತ್ತಿರ್ತೀವಿ, ಏನು ಪಾಪ್ಯುಲರ್ ಅಷ್ಟೊಂದು. ನಮಸ್ಕಾರ ನಾನು ಏನಣ್ಣ ಏನು ಶೂಟಿಂಗ ಅಂದ. ಅವನು ఏదో చిన్న ಪಿಕ್ಚರು ఒక సಣ್ಣ క్యారెక్టర్ ఉంది చెయ్యి అని చెప్పారు, వెళ్తున్నాను ಅಂತ ಹೇಳಿದ್ರಂತೆ. ಹೌದಾ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ರು. ಅಲ್ಲಿ ಈ ಥರದ ಒಂದು ಕ್ಯಾರೆಕ್ಟರ್, ಸಣ್ಣ ಕ್ಯಾರೆಕ್ಟ್ರಿಗೆ ಒಂದು ಆರ್ಟಿಸ್ಟ್ ಬೇಕಾಗಿತ್ತು. ಯಾರನ್ನು ಮಾಡೋಣ, ಯಾರನ್ನು ಕೇಳೋಣ, ಯಾರನ್ನು ಕೇಳೋಣ ಅಂತಿದ್ದಾಗ ಈಗ ಮ್ಯಾನೇಜರ್ ಹೇಳ್ದ, ಹೆಂಗೂ ಈಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಕೇಳೋಣ, ನಾವು ಅಪ್ರೋಚ್ ಮಾಡೋಣ, ಸಣ್ಣ ಕ್ಯಾರೆಕ್ಟರ್ ಆದರೆ ಅವರೇ ಹೇಳಿದ್ರಲ್ಲ ಸಣ್ಣದು ಯಾವುದೋ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಅಂತೇಳಿ, ಕೇಳೋಣ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ರಂತೆ. ನೆಕ್ಸ್ಟ್ ಡೇ ಹೋದ ತಕ್ಷಣ, ಅಣ್ಣ ನಮ್ಮ ಪಿಕ್ಚರ್ ಬನ್ನಿ ಒಂದು ಕೆಲಸ ಇದೆ ಮಾಡಿ ಅಂತ ಹೇಳ್ದು, ಆ್ಯಕ್ಟಿಂಗ್ ಇದೆ ಅಂತೇಳಿ. ಎಷ್ಟು ದಿವಸದಪ್ಪ? 2-3 ದಿವಸದ. 3 ದಿವಸದ, ಓಕೆ ಆಯಿತು ಅಂತೇಳೋದು. ಎಷ್ಟು ಕೊಡ್ತೀಯಪ್ಪ? ಕೊಡ್ರಿ, ನಿಮ್ಗೆ ಹೆಂಗೆ ಅನಿಸುತ್ತೋ ಅದು ಕೊಡ್ರಿ ಅಂತೇಳಿ. ಈಗ ಒಂದು ಒರಿಜಿನಲ್ ಸಿನಿಮಾ ಆಯ್ತು ಇದು.
ಈಗ ಆ್ಯಕ್ಟ್ ಮಾಡ್ತಾ ಇರೋದು, ಈಗ ಅವ್ರು ಬಂದು ಕೇಳಿದ್ರು, ಈಗ ಒರಿಜಿನಲ್ ಆಯಿತು ಇದು. ಈಗ ಹೇಳು ಸುಳ್ಳು ಹೇಳ್ಬಿಟ್ಟು ಹೋಗಿದ್ರು. ಈಗ ಮತ್ತೆ ಅದೇ ಶೂಟಿಂಗಿಂದ ಆಚೆ ಕಡೆ ಇನ್ನೊಂದು ಪಕ್ಕದಲ್ಲಿರೋ ಸೆಟ್ಟಿಗೆ ಹೋದರು. ಏನು ಅಣ್ಣ, ಏನಣ್ಣ ಮೇಕಪ್ ಎಲ್ಲ ಹೆಸರು ಶೂಟಿಂಗ್ ಮಾಡ್ತಾಯಿದ್ರಲ್ಲ? ಹ್ಞೂನಪ್ಪ, ಆ ಪಕ್ಕದಲ್ಲೇ ಒಂದು ಈ ಪಿಕ್ಚರ್ ಇದೆಯಲ್ಲ ಅದರಲ್ಲಿ ಮಾಡ್ತಾಯಿದ್ದೀನಿ ಅಂತ. ಅವನಿಗೆ ಫೋನ್ ಮಾಡ್ದ. ಶಿವಾಜಿ ಗಣೇಶನ್ ಇವರು ಜೆಮಿನಿ ಗಣೇಶನ್ ಆ್ಯಕ್ಟ್ ಮಾಡ್ತಾರಲ್ಲ, ಹೌದು ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಒಂದು ಕತೆ ಕೇಳಿದ್ರು, ಈ ಕ್ಯಾಟ್ರಿಗೆ ಅವ್ರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಿಂಗೆ ಮತ್ತೆ ಪಾಪ್ಯುಲರ್ ಆದರು. ಈಗ ಅವರೇನು ಯಾರಿಗೂ ಬೈಲಿಲ್ಲ, ಯಾರಿಗೂ ಇದು ಮಾಡಲಿಲ್ಲ, ಸ್ವಂತವಾಗಿ ಅವ್ನ ಮಿರರ್ ಮುಂದೆ ಅವರೇ ಮಾತಾಡ್ಕೊಂಡ್ರು. ನಿನ್ನ ತಿಗಾಕೊಬ್ರಿಗೆ ನೀನು ಮಾಡ್ಕೊಂಡಿದ್ಯಾ, ಯಾಕದು 3 ವರ್ಷ ಅನುಭವಿಸಿದ್ಯಾ, ಈಗಲಾದರೂ ಒಂದು ಸ್ವಲ್ಪ ನೋಡ್ಕೊ ಅಂತ ಹೇಳ್ಬಿಟ್ಟು ಮತ್ತೆ ಪಾಪ್ಯುಲರ್ ಆದಾಗ ಅವ್ರು ಆರಾಮಾಗಿ ಯಾವುದು ತಕರಾರಿಲ್ದಲ್ಲೇ, ಯಾರ ಹತ್ರನೂ ಏನು ಮಾತಾಡ್ದಲ್ಲೇ ಹೇಳಿದ್ದು ಆ್ಯಕ್ಟಿಂಗ್ ಮಾಡಿಕೊಂಡು ಇವ್ರಿಗೇನು ಅನಿಸುತ್ತೋ ಅದನ್ನು ನೋಡಿಕೊಂಡು, ಈಗ ಒಂದು ಸೀನ್ ಹೇಳಿದಾಗ ಅದನ್ನು ಹಿಂಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವ್ರು ಅನ್ಕೊತಾರೆ, ಅದನ್ನು ಮಾಡ್ಕೊಂಡು ಸಕ್ಸಸ್ ಹಾಕ್ಕೊಂಡು ಹೋಗ್ತಾಯಿದ್ರು. ಇದು ನಡೆದಿರೋ ಅಂಥ ವಿಷಯಗಳು. ಇದನ್ನು ನಾನು ಹೇಳೋದು ಯಾವಾಗಲೂ ಪ್ರತಿಯೊಬ್ಬನ ಮನುಷ್ಯನಿಗೂ ಇದನ್ನೇ ಹೇಳೋದು. ಅಹಂಕಾರ ಪಟ್ಕೊಂಡು ನಾವು ಎಲ್ಲೆಲ್ಲೋ ಹೋಗೋದು, ಏನೇನೋ ಮಾಡ್ಕೊಂಡು ಹೋಗೋದು ಇವೆಲ್ಲ ಅಲ್ಲ. ಇದು ನಾವು ತಿಳಿದಿದ್ದ ವಿಷಯ ಅಷ್ಟೆ.